ಆತ್ಮೀಯ ವೀಕ್ಷಕರೇ, ಸ್ವರಾಜ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನಲ್ಲಿ ಅಮಾಯಕ ವ್ಯಕ್ತಿಯ ಸಾವು. ಹೌದು ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಗೌರಿಬಿದನೂರು ನಗರದ H D F C bank ಬಳಿ ವಿದ್ಯುತ್ ಕಂಬ ಬಿದ್ದು ಸಿಕಂದರ್ ಎಂಬ ವ್ಯಕ್ತಿ ಚಿಕಿತ್ಸೆಗೆ ಒಳಗಾಗಿದ್ದರು. ಇಂದು ಬೆಳಗ್ಗೆ ಅವರು ಕೊನೆಯುಸಿರು ಎಳೆದಿದ್ದಾರೆ. ಸಿಕಂದರ್ ಅವರ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ಶಾಸಕರ ವಿರುದ್ಧ ನಗರಸಭೆಯ ಬಳಿ ಶವವನ್ನು ಇಟ್ಟು ಪ್ರತಿಭಟನೆ ಮಾಡಿದ್ದಾರೆ.
ಜವಾಬ್ದಾರಿ ತಗೊಂಡು ಬಂದು ಮಾತಾಡಬೇಕು. ಆಂಬುಲೆನ್ಸ್ ಆಗಿ ಜರೂರತ್ ಐತಿ.
ಗೌರಿಬಿದನೂರು ತಾಲೂಕಿನ ವಿದ್ಯುತ್ ಕಂಬಗಳ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಸಿಕಂದರ್ ಕುಟುಂಬಕ್ಕೆ ಪರಿಹಾರ ಕೊಡಬೇಕೆಂದು ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು.
ಆಕ್ಚುಲಿ ಈ ಘಟನೆ ನಡೀಬಾರ್ದಾಗಿತ್ತು, ನಡೆದಿದೆ ಸರ್. ಇದಕ್ಕೆ ಪರಿಹಾರ ಏನ್ ಕೊಡ್ತೀರಿ?
ಸರ್, ಇದು ಪರಿಹಾರ ಅಂದ್ರೆ ಈಗ ನಮ್ದು ಕಮಿಟಿ, ಡಿ ಸಿ ಕಮಿಟಿನಲ್ಲಿ ಇಟ್ಕೊಂಡು ನಮ್ಮ ಹಾಕ್ಕೊಂಡು ಏನಿದೆ ಪ್ರಯೋಜನ, ಈ ತರ ಆಕಸ್ಮಿಕವಾದಾಗ ಏನೇನು ಏನು ಹೆಚ್ಚಿನದಾಗಿ ಏನೇನು ವ್ಯವಸ್ಥೆ ಮಾಡ್ಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಡೋದಕ್ಕೆ ನಮ್ಮ ನಗರಸಭೆ ಕ್ರಮ ವಹಿಸ್ತೇವೆ.
ಇದಕ್ಕೆ ಪರಿಹಾರವಾಗಿ ನೀವು ಸಂಸದೆ ಇರ್ಬೋದು ಅಥವಾ ತಾಲೂಕು ಆಡಳಿತ ಇರ್ಬೋದು ಅಥವಾ ಮಾನ್ಯ ಶಾಸಕರ ಕಡೆಯಿಂದ ನೀವೇನ್ ಮಾಡಿಸಿ ಎಷ್ಟು ಪರಿಹಾರ ಕೊಡ್ತೀವಿ ಅಂತ ಒಂದು ಹೇಳಿಕೆ ಕೊಡ್ಬೇಕು ಸರ್.
ಸರ್, ಅದು ಇಷ್ಟೇ ಅಂತ ಹೇಳಲಿಕ್ಕೆ ಬರಲ್ಲ. ಕಮಿಟಿ ಇರುತ್ತೆ, ಕಮಿಟಿಯಲ್ಲಿ ಡಿಸೈಡ್ ಮಾಡಬೇಕು.
ನಂತರ ನಗರಸಭಾ ಸಭಾಂಗಣದಲ್ಲಿ ನಗರಸಭಾ ಕಮಿಷನರ್ ರಮೇಶ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಸಿಕಂದರ್ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಲು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ನ್ಯಾಯ ಒದಗಿಸುತ್ತೇವೆ ಎಂದು ಕಮಿಷನರ್ ರಮೇಶ್ ತಿಳಿಸಿದರು.
ಆಲ್ರೆಡಿ ಈ ಮಾಹಿತಿನ ಡಿ ಸಿ ಇಂಟಿಮೇಷನ್ ಮಾಡಿದ್ದೀನಿ ಸರ್. ಹಿಂದೆಲ್ಲ ಹಿಂದೆ ಲಾಸ್ಟ್ ಒಂದು ಬಿಫೋರ್ ಎರಡನೇ ತಾರೀಕು ಈ ಥರ ಆಕಸ್ಮಿಕವಾಗಿ ಆಗಿದೆ. ಆಯ್ತಪ್ಪ, ಅದು ನೋಡಿ ಏನಿದೆ ರಿಪೋರ್ಟ್ ಬಾಡಿ ತಗೊಂಬಂದು ಹೇಳಿದ್ದಾರೆ. ಬಾಡಿನಲ್ಲಿ ಏನು ಇಟ್ಟು ವಿಚಾರ ಇಟ್ಬಿಟ್ಟು ಅದೇನು ನೌಕರಿದಿರ್ಬೋದು, ಮತ್ತೊಂದು ಈಗ ಕಾಂಪನ್ಸೇಷನ್ ಇರ್ಬೋದು, ಎಲ್ಲ ವ್ಯವಸ್ಥೆ ಯಾ- ಯಾವ ರೀತಿ ಹೆಚ್ಚಿನದಾಗಿ ಎಷ್ಟು ಮ್ಯಾಕ್ಸಿಮಮ್ ಆಯ್ತೋ ಅಷ್ಟು ಮಾಡ್ಲಿಕ್ಕೆ ನಮ್ದೆಲ್ಲ ಜವಾಬ್ದಾರಿ ಬಟ್ ಇಂಟರ್ನಲ್ಲಿ ಏನಿದೆ ಈಗ ಇಂಟರ್ನಲ್ಲಿ ಹೇಳಿದ್ರು ಅದನ್ನ ಪೂರ್ತಿ ಒಂದು
ಬೇರೆ ಕಾಂಟ್ರಾಕ್ಟರ್ಸ್ ಹತ್ರ ಕರ್ಸಿ ಮಾತಾಡೋಣ ಬಿಡಿ ಸರ್. ಎಲ್ಲಾನು
ನಾವು ಕಾಂಟ್ರಾಕ್ಟ್ಸ್ ಯಾವಾಗ ಕರೆಸ್ತೀರಾ ಸರ್? ಯಾವಾಗ?
ಏನು ಘಟನೆ ನಡೆದಿದೆ, ಆಕ್ಚುಲಿ ನಡಿಬಾರ್ದಿತ್ತು, ನಡೆದೋಗಿದೆ. ಕಾನೂನು ರೀತಿಯಾಗಿ ನಮ್ಮ ಆರಕ್ಷಕ ಕಡೆಯಿಂದ, ಠಾಣೆ ಕಡೆಯಿಂದ ಏನೇನಾಗಬೇಕು, ಒಂದು ಎಫ್ ಐ ಆರ್ ಆಗಬೇಕು. ಎಫ್ ಐ ಆರ್ ಆಗಿದೆ ಆಲ್ರೆಡಿ. ಮತ್ತೆ ನಾವು ಕೆಲವು ಡಾಕ್ಯುಮೆಂಟ್ಸ್, ಯಾರು ಈ ಕಾಂಟ್ರಾಕ್ಟರ್ ಇದ್ದ, ಯಾರು ಮೇಂಟೆನೆನ್ಸ್ ಇದ್ದ, ಎಲ್ಲ ಡಾಕ್ಯುಮೆಂಟ್ಸ್ ನಾವು ಕೇಳಿದ್ದೀವಿ. ಕಾಂಪನ್ಸೇಷನ್ ಏನಿದೆ ಆಕ್ಚುಲಿ ಇವರು ಡಿಸೈಡ್ ಮಾಡೋದಕ್ಕಲ್ಲ. There is a district committee. ಅದಕ್ಕೊಂದಷ್ಟು ಜನ ಮೆಂಬರ್ಸ್ ಅಂತ ಇದ್ದಾರೆ, ಒಂದು ಡಿ ಸಿ ಚೇರ್ಮನ್. ಸೊ ಆ ಕಮಿಟಿನಲ್ಲಿ ಜಾಬ್ ಕೊಡೋದು ಮತ್ತೆ ಕಾಂಪನ್ಸೇಷನ್ ಕೊಡೋದು ಅವರು ನಿರ್ಧಾರ ಮಾಡ್ತಾರೆ.
ಒಟ್ಟಿನಲ್ಲಿ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಲಿ. ಇನ್ನಾದರೂ ಗೌರಿಬಿದನೂರು ನಗರದಲ್ಲಿ ಇಂತಹ ಘಟನೆಗಳು ಮರುಕಳಿಸದ ಹಾಗೆ ಅಧಿಕಾರಿಗಳು ಎಚ್ಚರ ವಹಿಸಲಿ. ವರದಿ ತ್ಯಾಗರಾಜ್ ಅರಸ್, Swarasya News, Gauribidanur.
Swarasya News, ಇದು ಜನರ ಪ್ರತಿಧ್ವನಿ.